My dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಕುರಿತು ಮಾಡ್ತಾ ಇದ್ದೇವೆ. ಇದರಿಂದ ನೀವೇನು ಮಾಡ್ಬೋದು, ನಲವತ್ತರಿಂದ ನಲವತ್ತೈದು ಅಂಕಗಳನ್ನು ಈಸಿಯಾಗಿ ಪಡ್ಕೋಬೋದು. ನೆನಪಿರಲಿ ವಿದ್ಯಾರ್ಥಿಗಳೇ, ಸುಮಾರಷ್ಟು ಜನ ನೀವೇನು ಮಾಡಿದ್ರಿ, ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಹಾಕ್ರಿ ಟೀಚರ್ ಅಂತ ಹೇಳ್ತಾ ಇದ್ದೀರಿ. ಈಗಾಗಲೇ ನಾವೇನು ಮಾಡಿದ್ವಿ, ಮೂರ್ನಾಲ್ಕು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀವಿ. ಅದರಲ್ಲಿ ಜಸ್ಟ್ ಪಾಸಿಂಗ್ ಪ್ಯಾಕೇಜ್ ಅಷ್ಟೇ ಇದೆ. ಅಂದರೆ ಇಪ್ಪತ್ತೆಂಟರಿಂದ ಮೂವತ್ತು ಅಂಕಗಳನ್ನು ನೀವು ಹೇಗೆ ಪಡ್ಕೋಬಹುದು ಅಂತ ಹೇಳಿ, ಅದಕ್ಕೆ ಯಾವ್ಯಾವೆಲ್ಲ ಕ್ವಶನ್ಸ್ಗಳನ್ನು ಅಟೆಂಡ್ ಮಾಡ್ಬೋದು ಅಂತ ಹೇಳಿ. ಇನ್ನು ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರುವಂಥದ್ದು, ಇದರಲ್ಲಿ ನಲವತ್ತರಿಂದ ನಲವತ್ತೈದು ಅಂಕಗಳನ್ನು ನೀವು ಆರಾಮ್ಸೆ ಪಡ್ಕೋಬಹುದು. ಈ ಹೇಳಿದಷ್ಟು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದರೆ ತಪ್ಪದೆ ನೀವೇನು ಮಾಡ್ತೀರಾ, ಈ ಒಂದು ವಿಜ್ಞಾನ ಪರೀಕ್ಷೆ ತ್ರೀಯಲ್ಲಿ ಖಂಡಿತ ಪಾಸ್ ಆಗೇ ಆಗ್ತೀರಾ. ನೆನಪಿರಲಿ, ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಅಲ್ವಾ ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಹಾಕಿ ಅಂತೇಳಿ, ಈಗಾಗಲೇ ಮೂರ್ನಾಲ್ಕು ವಿಡಿಯೋಸ್ಗಳಿದ್ದಾವೆ. ಆ ವಿಡಿಯೋಗಳಲ್ಲೂ ಕೂಡ ಇದೇ ಸಿಗುತ್ತೆ. ಯಾಕಂದರೆ ವಿಜ್ಞಾನ ಸಿಲೆಬಸ್ ಅಂದಮೇಲೆ ಒಂದೇ ಆಗಿರುತ್ತೆ. ನೀವು ಅದನ್ನು ಹಿಂದಿನ ಈಗೊಂದು ಎರಡು ತಿಂಗಳ ಹಿಂದೆ ನಾನು ಅಪ್ಲೋಡ್ ಮಾಡಿದ್ದೆ. ನನ್ನ ಫಸ್ಟ್ ವಿಡಿಯೋ ಯಾವುದಾಗಿದೆ, ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಕುರಿತೇ ಹಾಕಿದ್ದಾಗಿದೆ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋ ಅದಕ್ಕೆ ಕೀ ಉತ್ತರಗಳನ್ನು ಮಾಡಿ ಹಾಕಿದ್ದೆ, ಮಾದರಿ ಉತ್ತರಗಳನ್ನು. ಹಾಗಾಗಿ ದಯವಿಟ್ಟು ನೀವು ಯಾರೆಲ್ಲ ಈ ಒಂದು ವಿಜ್ಞಾನ ಪರೀಕ್ಷೆಗೆ ಕಾಯ್ತಾ ಇದ್ದೀರಲ್ಲ, ಪರೀಕ್ಷೆ ಮೂರಕ್ಕೆ, ದಯವಿಟ್ಟು ಒಂದು ಸಾರಿ ಹಳೆ ವಿಡಿಯೋಸ್ಗಳನ್ನು ಸ್ಕ್ರೋಲ್ ಮಾಡಿ ನೋಡಿ. ಅದರಲ್ಲಿ ನಿಮಗೆ ಪಾಸಿಂಗ್ ಪ್ಯಾಕೇಜು ಸಿಗುತ್ತೆ, ಜೊತೆಗೆ ಕೀ ಆನ್ಸರ್ಸ್ಗಳು ಕೂಡ ಸಿಗ್ತವೆ. ಆದರೂ ಕೂಡ ನಿಮ್ಮ ಒಂದು ಬೇಡಿಕೆಗಾಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ, ಮತ್ತೊಂದು ಸಾರಿ ಈ ವಿಜ್ಞಾನ ಪಾಸಿಂಗ್ ಪ್ಯಾಕೇಜನ್ನು ಮಾಡಿ ಹಾಕ್ತಾ ಇದ್ದೇನೆ. ಇದರಲ್ಲಿ ಪಾಸಿಂಗಿಂತ ಇನ್ನೂ ಒಂದಿಷ್ಟು ಮಾರ್ಕ್ಸ್ ಹೆಚ್ಚಿಗೆನೇ ಬರ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಈ ಒಂದು ವಿಡಿಯೋದಿಂದ ಉಪಯೋಗವನ್ನು ತಗೊಳ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಅದೇ ರೀತಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಲಿಂಕನ್ನು, ಈ ಚಾನಲನ್ನು ನೀವೇ ಮಾಡಿರಿ, ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಾವೀಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೆನಪಿರಲಿ ವಿದ್ಯಾರ್ಥಿಗಳೇ, ಈಗ ನಾವು ಏನೇ ಕ್ವಶನ್ಸ್ಗಳನ್ನು ಹೇಳಿದರೂ ಕೂಡ ಇವು ನಿಮ್ಮ ಸಿಲೆಬಸ್ ಬಿಟ್ಟು ಬೇರೆ ಯಾವುದೂ ಇರೋದಿಲ್ಲ, ಸಿಲೆಬಸ್ಗೆ ಇನ್ಕ್ಲೂಡ್ ಆಗಿರೋದೇ ಇರುತ್ತೆ. ಹಾಗಾಗಿ ಮತ್ತೇನು ಮಾಡಬೇಕು, ಇಲ್ಲಿ ನಾವು ಡಿಸ್ಕಸ್ ಮಾಡೋದು ಕ್ವಶನ್ಸ್ಗಳನ್ನು ಮಾತ್ರ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಈ ಹಳೇದು ಅಂದರೆ ನಾವು ಓಲ್ಡ್ ವೀಡಿಯೋಸ್ಗಳನ್ನು ಮಾಡಾಕಿದ್ವಲ್ವ, ಅದರಲ್ಲಿ ಏನಿದೆ ನಿಮಗೆ ಫುಲ್ ಕೀ ಆನ್ಸರ್ಗಳು ಸಿಗ್ತವೆ. ಪಾಸಿಂಗ್ ಪ್ಯಾಕೇಜ್ನ ಉತ್ತರಗಳನ್ನು ರೆಡಿ ಮಾಡಿ ಹಾಕಿದ್ದೆ, ಅದನ್ನು ಒಂದ್ಸರಿ ದಯವಿಟ್ಟು ಹೋಗಿ ನೀವು ವಾಚ್ ಮಾಡಿ. ಈಗ ಮೊದಲೇ ಪಾರ್ಟ್ ಯಾವುದಿದೆ ನಮ್ಮ ವಿಜ್ಞಾನದಲ್ಲಿ ರಾಸಾಯನಶಾಸ್ತ್ರ ಅಲ್ವಾ, ಅದರಲ್ಲಿ ಟೋಟಲ್ ಆಗಿ ನಿಮ್ಗೆ ಏನಾಗುತ್ತೆ, ಇಪ್ಪತ್ತೈದು ಅಂಕಗಳಿಗೆ ಒಂದು ಈ ರಸಾಯನ ವಿಭಾಗ ಬರುತ್ತೆ. ಮೊದಲೇ ಪಾರ್ಟ್ ಯಾವುದು, ರಾಸಾಯನಶಾಸ್ತ್ರ. ಅದರಲ್ಲಿ ಓವರಾಲ್ ಆಗಿ ಎಲ್ಲ ಚಾಪ್ಟರ್ಗಳಿಂದ ಬರುವಂಥ ಮಾರ್ಕ್ಸ್ ಎಷ್ಟು, ಟ್ವೆಂಟಿ ಫೈವ್ ಮಾರ್ಕ್ಸ್. ಹಾಗಾದರೆ ಫಸ್ಟ್ ಪಾಠದಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ಏನಾಗುತ್ತೆ, ಯಾವ್ಯಾವ ಟಾಪಿಕ್ ಇಂಪಾರ್ಟೆಂಟು, ಪ್ರತಿ ಸರಿ ಅದೇ ಇದ್ರ ಮೇಲೆ ಕ್ವಶನ್ಸ್ಗಳು ರೈಸ್ ಆಗ್ತಾ ಇರ್ತವೆ ಟಾಪಿಕ್ ಮೇಲೆ. ಸೊ ಅವುಗಳನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲೇದು ಯಾವುದಿದೆ, ರಾಸಾಯನಿಕ ಕ್ರಿಯೆಗಳ ವಿಧಗಳು ಮತ್ತು ಉದಾಹರಣೆಗಳು. ಹಾಗಾದರೆ ಆ ರಾಸಾಯನಿಕ ಕ್ರಿಯೆಗಳಲ್ಲಿ ಕ್ರಿಯೆಗಳ ವಿಧಗಳು ನಾಲ್ಕಿದೆ. ಒಂದು ಸಂಯೋಗ, ವಿಭಜನೆ, ಸ್ಥಾನಪಲ್ಲಟ, ದ್ವಿಸ್ಥಾನಪಲ್ಲಟ. ಇವಿಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಕೊಟ್ಟೆ ಕೊಡ್ತಾರೆ ಎಕ್ಸಾಮಿಗೆ. ಜೊತೆಗೆ ಉದಾಹರಣೆಯನ್ನು ಕೊಡ್ತಾರೆ. ಎರಡು ಮಾರ್ಕ್ಸಿಗೆ ಡೈರೆಕ್ಟಾಗಿಯೂ ಕೇಳ್ಬೋದು, ಅಥವಾ ಉದಾಹರಣೆಯನ್ನು ಅವರೇ ಕೊಟ್ಟು ಸಮೀಕರಣವನ್ನು ಇದು ಯಾವ ಕ್ರಿಯೆ ಅಂತ ಹೇಳಿ ಕೊಡ್ತಾರೆ. ನೀವೇನು ಮಾಡ್ಕೋಬೇಕು, ಡೆಫಿನೇಷನ್ ಕಲ್ಕೋಬೇಕು, ಎಕ್ಸಾಂಪಲ್ ಗೊತ್ತಿರಬೇಕು. ಗೊತ್ತಿದ್ರೆ ನೀವು ಇದರಲ್ಲಿ ಎರಡು ಅಂಕಗಳನ್ನು ನೀವು ತಗೊಳ್ತೀರ. ಇನ್ನು ಉತ್ಕರ್ಷಣೆ, ಅಪಕರ್ಷಣೆ, ಅದಕ್ಕೆ ಉದಾಹರಣೆಯನ್ನು ನೀವು ಕಲ್ಕೋಬೇಕು. ಬಹಿರುಷ್ಣಕ, ಅಂತರುಷ್ಣಕ, ಅದಕ್ಕೆ ಉದಾಹರಣೆಗಳನ್ನ ನೋಡ್ಕೋಬೇಕು. ಇವಿಷ್ಟರಲ್ಲಿ ಯಾವ್ದಾದ್ರು ಒಂದು ಮಾರ್ಕ್ಸಿಗೆ ಕೇಳ್ಬೋದು. ಕಮಟುವಿಕೆ, ನಶಿಸುವಿಕೆ ಮೇಲೆ ಅಗೇನ್ ಆ್ಯಂಡ್ ಅಗೇನ್ ಕ್ವಶನ್ಸ್ಗಳು ಬರ್ತಾನೆ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ, ಚಿಪ್ಸ್ ಪ್ಯಾಕೆಟ್ಗಳಲ್ಲಿ ನೈಟ್ರೋಜನ್ ಅನಿಲ ಏಕೆ ಹಾಯಿಸುತ್ತಾರೆ ಅಂತ ಹೇಳಿ ಕೇಳ್ತಾರೆ. ಇದು ಒಂದು ಅಂಕಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ, ಈ ಪಾಠದಲ್ಲಿ ಇದು ಒಂಥರ ಫಿಕ್ಸ್ಡ್ ಕ್ವಶನ್ ಇದ್ದಂಗೆ ಎರಡು ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ಸೊ ಇದು ಬರ್ಬೋದು, ಇದು ಬರದೇ ಇದ್ದರೆ ಮತ್ಯಾವುದು ನೆಕ್ಸ್ಟ್ ಮತ್ತೊಂದು ಕ್ವಶನ್ ಇದೆ, ಅದನ್ನು ನೆಕ್ಸ್ಟ್ ಟಾಪಿಕಲ್ಲಿ ಹೇಳ್ತೀನಿ. ಹಾಗಾಗಿ ಈ ಕ್ವಶನ್ ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಈ ಡೈಗ್ರಾಮು. ಇದು ಎರಡು ಅಂಕಕ್ಕೆ. ಇನ್ನು ಎರಡು ಇಕ್ವೇಷನ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಈ ಸರಿ ಎಕ್ಸಾಮಲ್ಲಿ ನಿಮಗೆ ಮೂರು ಕೊಟ್ಟಿದ್ರು, ಎರಡು ಕೇಳ್ಬೋದು ಅಥವಾ ಮೂರನ್ನಾದರೂ ಕೂಡ ಕೇಳ್ಬೋದು. ಇಕ್ವೇಷನನ್ನು ಬ್ಯಾಲೆನ್ಸ್ ಮಾಡ್ಬೋದು, ಅಥವಾ ನೀವೇ ಏನು ಮಾಡ್ತಾರೆ ಅಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ ಅವರು, ಹೌದಾ, ಹೇಳಿಕೆಗಳನ್ನ, ಅವುಗಳನ್ನು ನೀವು ಸಮೀಕರಣ ರೂಪದಲ್ಲಿ ಬರಿಬೇಕಾಗತ್ತೆ. ಈ ಥರದ ಒಂದು ಕ್ವಶನ್ ಏನಾಗಿರುತ್ತೆ, ಫಿಕ್ಸ್ಡ್ ಕ್ವಶನ್ ಎರಡು ಮಾರ್ಕ್ಸಿಗೆ. ನೀವು ಬ್ಯಾಲೆನ್ಸ್ ಮಾಡೋದು ಸರಿಯಾಗಿ ಕಲಿತ್ರೆ ನಿಮಗೆ ಖಂಡಿತ ಎರಡು ಮಾರ್ಕ್ಸು ನಿಮ್ಮದಾಗತ್ತೆ. ಇನ್ನು ಎರಡನೇ ಪಾಠ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ನೆನಪಿರಲಿ, ಈ ಚಾಪ್ಟ್ರಿಂದ ಟೋಟಲ್ ಆಗಿ ಅಂದರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಿಂದ ಐದು ಅಂಕಗಳು ಸಿಗ್ತವೆ. ಇನ್ನು ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದಿಂದ ಆರು ಅಂಕಗಳು ಸಿಗ್ತವೆ. ಹಾಗಾದರೆ ಈ ಪಾಠದಲ್ಲಿ ಏನೇನೆಲ್ಲ ಓದ್ಕೋಬೇಕು ಅಂದರೆ ಆಮ್ಲಗಳು ಪ್ರತ್ಯಾಮ್ಲಗಳ ಅರ್ಥ, ಉದಾಹರಣೆ ಹಾಗೂ ಇದು ಯಾವ್ಯಾವ ಪದಾರ್ಥಗಳಲ್ಲಿ ಕಂಡುಬರುತ್ತೆ ಅಂತ ಹೇಳಿ, ಜೊತೆಗೆ ಅದರ ಪಿ ಹೆಚ್ ಹಾಗೂ ಇವುಗಳ ಆಮ್ಲ ಪ್ರತ್ಯಾಮ್ಲಗಳ ವ್ಯತ್ಯಾಸವನ್ನು ನೋಡ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲದೆ ಸೂಚಕಗಳು, ಅದರಲ್ಲೂ ಲಿಟ್ಮಸ್ ಕಾಗದದ ಬಳಕೆ, ಆಮ್ಲೀಯತೆಯನ್ನು ಕಂಡುಹಿಡಿಯೋಕ್ಕೆ ಯಾವ ಲಿಟ್ಮಸ್ ಕಾಗದ ಯಾವ ಕಲರಿಂದು ಅಂತ ಹೇಳಿ ಕೇಳ್ತಾರೆ, ಪ್ರತ್ಯಾಮ್ಲೀಯತೆಗೂ ಕೇಳ್ತಾರೆ. ಅಥವಾ ಒಂದು ಕ್ವಶನ್ ಏನಾಗಿರುತ್ತೆ ಯಾವಾಗಲೂ ಫಿಕ್ಸ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮೂರು, ನಾಲ್ಕು, ಐದು, ಹನ್ನೊಂದು ಇವುಗಳನ್ನ ಕೊಟ್ಟು ಇವುಗಳಲ್ಲಿ ಆಮ್ಲಗಳು ಯಾವುದು, ಪ್ರತ್ಯಾಮ್ಲಗಳು ಯಾವುದು ಅಂತ ಹೇಳಿ ಕೇಳ್ತಾರೆ. ನೀವು ಅದನ್ನು ಸರಿ ಮಾಡಿ ಕಲ್ಕೋಬೇಕಾಗತ್ತೆ. ಇನ್ನು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ, ಈ diagram very very important. So ಇದನ್ನು ಮೂರು ಅಂಕಕ್ಕೆ ಈ ಡೈಗ್ರಾಮನ್ನು ಕೇಳ್ತಾರೆ, ತ್ರೀ ಮಾರ್ಕ್ಸ್ಗೆ. ಅದಾದಮೇಲೆ ಲವಣಗಳ ಉಪಯೋಗಗಳನ್ನು ಕೇಳ್ತಾರೆ ಅಥವಾ ರಾಸಾಯನಿಕ ಹೆಸರುಗಳನ್ನು ಕೇಳ್ತಾರೆ. ಉದಾಹರಣೆ, ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಏನು ಅಂತ ಹೇಳಿ, ಅಥವಾ ಅದನ್ನು ನೀವು ಬರಿಬೇಕಾಗತ್ತೆ. ಸೊ ಎಲ್ಲವನ್ನು ನೋಡ್ಕೊಂಡಿಟ್ಕೊಳ್ಳಿ.
ಇನ್ನು ಈ ಒಂದು ಪಾಠದಿಂದ, ಆಮ್ಲಗಳು ಪಾಠದಿಂದ ಒಂದು ಅಪ್ಲಿಕೇಶನ್ ಕ್ವಶನ್ ಬರುತ್ತೆ. ಅದು ತುರ್ಕಿ ಗಿಡದ ಮೇಲಾದರೂ ಬರ್ಬೋದು, ಅಥವಾ ಜೇನುನೊಣ ಕುಟುಕಿದಾಗ ಏನು ಮಾಡಬೇಕಂತ ಕೇಳ್ಬೋದು, ಅಥವಾ ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನು ಯಾಕೆ ದಂತ ವೈದ್ಯರು ಸಜೆಸ್ಟ್ ಮಾಡ್ತಾರೆ ಅಂತ ಆದರೂ ಕೂಡ ಕೇಳ್ಬೋದು. ಇದಕ್ಕೆಲ್ಲ ಉತ್ತರಗಳನ್ನು ನಾನು ಪಾಸಿಂಗ್ ಪ್ಯಾಕೇಜಲ್ಲಿ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನೀವು ಹಳೆಯ ವಿಡಿಯೋಸ್ಗಳನ್ನು ಓಪನ್ ಮಾಡಿ ನೋಡಿ, ವಾಚ್ ಮಾಡಿ, ಖಂಡಿತ ನಿಮಗೆ ಅದರಲ್ಲಿ ಆನ್ಸರ್ಸ್ಗಳು ಇದ್ದಾವೆ. ಇನ್ನು ನೆಕ್ಸ್ಟ್ ಪಾಠ ಯಾವುದು? ಅದರಲ್ಲಿ ಲೋಹಗಳು ಮತ್ತು ಅಲೋಹಗಳು. ಇದರಿಂದ ಸೆವೆನ್ ಅಂಕಕ್ಕೆ ಏಳು ಮಾರ್ಕ್ಸಿಗೆ ಬರುತ್ತೆ. ಹಾಗಾದ್ರೆ ಏನೇನೆಲ್ಲ ಕೇಳ್ಬೋದು? ಮೊದಲೇದು ಕಬ್ಬಿಣದ ಸಂಸ್ಕರಣ ತಡೆಗಟ್ಟುವ ಕ್ರಮಗಳು ಏನೇನಿದಾವೆ ಬರೀಬೇಕು. ಲೋಹ ಹಾಗೂ ಅಲೋಹದ ರಾಸಾಯನಿಕ ಭೌತಿಕ ಎರಡೂ ಗುಣಗಳನ್ನ ನೋಡ್ಕೋಬೇಕು, ಜೊತೆಗೆ ಉದಾಹರಣೆಗಳು. ಇನ್ನು ಒಂದು ಅಂಕಕ್ಕೆ ಕುಟ್ಟೆತೆ ತನ್ಯತೆ ಎಂದರೇನು ಅಂತ ಹೇಳಿ ಕೇಳ್ಬೋದು. ಜೊತೆಗೆ ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು ಅಂತ ಹೇಳಿ ಕೇಳ್ಬೋದು. ನೆನಪಿರಲಿ, ಇವೆಲ್ಲ ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮಿಗೆ ರಿಪೀಟ್ ಆಗಿರುವಂಥವು. ಸೊ ಇವನ್ ಬಿಟ್ಟು ಬೇರೆ ಏನು ಕೇಳೋಕ್ಕಾಗಲ್ಲ, ಕೇಳಿದರೂ ಕೂಡ ಅವು ಅಪ್ಲಿಕೇಶನ್ ಕ್ವಶನ್ಸ್ಗಳಾಗಿರ್ತವೆ. ನೀವು ಪಾಸಿಂಗ್ ಪ್ಯಾಕೇಜ್ ಹುಡುಕ್ತಾ ಇರೋರು ಇವಿಷ್ಟನ್ನು ಓದ್ಕೊಂಡ್ರೆ ಸಾಕು. ಇನ್ನು ಕ್ರಿಯಾಶೀಲ ಧಾತುಗಳ ಪಟ್ಟಿ ನೋಡ್ಕೊಳ್ರಿ, ಇದರಲ್ಲಿ ಒಂದು ಅಂಕಕ್ಕೆ ಕೇಳ್ತಾರೆ. ಆಮೇಲೆ ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ ಯಾಕೆ ಬಳಸ್ತಾರೆ, ಅದು ಕಾರಣ ಕೊಡಬೇಕು. ಇದರಲ್ಲಿ ಮತ್ತೊಂದು ಡೈಗ್ರಾಮ್ ಇದೆ, ಯಾವುದು? ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ. ಇದು ಮೂರು ಅಂಕಕ್ಕೆ ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ಡೈಗ್ರಾಮ್. ಇದ್ರ ಜೊತೆಗೆ ತಾಮ್ರದ ಶುದ್ಧೀಕರಣ ಅಂತ ಇದೆ, ಅದನ್ನು ಕೂಡ ನೀವೇನು ಮಾಡಿರಿ ನೋಡ್ಕೊಳ್ರಿ. ಇದು ನಿಮ್ಮ ಮೊದಲೇ ಎಕ್ಸಾಮ್ ಏನಿತ್ತಲ್ಲ ಸೈನ್ಸು, ಅದಕ್ಕೆ ಬಂದಿರುವಂತಹ ಪ್ರಶ್ನೆ ಆಗುತ್ತೆ ಡೈಗ್ರಾಮು. ಇದನ್ನು ಕೂಡ ಮೂರು ಅಂಕಕ್ಕೆ ಕೇಳ್ಬೋದು, ಎರಡರಿಂದ ಮೂರು ಅಂಕಕ್ಕೆ. ಇನ್ನು ನೆಕ್ಸ್ಟ್ ಪಾಠ ಯಾವುದು? ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ಪಾಠದಿಂದನೂ ಕೂಡ ನಿಮಗೇನಾಗುತ್ತೆ, ಏಳು ಅಂಕಗಳು ದೊರೀತವೆ. ಹಾಗಾದ್ರೆ ಏನೇನೆಲ್ಲ ಕೇಳ್ಬೋದು? ಕಾರ್ಬನ್ನ ಎರಡು ಅನನ್ಯ ಗುಣಗಳನ್ನು ಕೇಳ್ತಾರೆ, ಕೆಟ್ರನೀಕರಣ ಅಥವಾ ಟೆಟ್ರಾವೆಲೆನ್ಸಿ ಮೇಲೆ. ಕ್ರಿಯಾ ಗುಂಪು ಎಂದರೇನು ಉದಾಹರಣೆ ಕೊಡಿ. ಅನುರೂಪ ಶ್ರೇಣಿ ಎಂದರೇನು ಉದಾಹರಣೆ ಕೊಡಿ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ವ್ಯತ್ಯಾಸ ಅಂದರೆ ಪರ್ಯಾಪ್ತ ಅಪರ್ಯಾಪ್ತಕ್ಕೆ ವ್ಯತ್ಯಾಸವನ್ನು ಕೇಳ್ಬೋದು. ಜೊತೆಗೆ ಅಲ್ಕೇನ್, ಅಲ್ಕೀನ್, ಆಲ್ಕೈನ್ಗಳ ವ್ಯತ್ಯಾಸ ಕೇಳ್ಬೋದು, ಅಥವಾ ಈ ರೀತಿ ಹೆಸರಿಸುವ ಪದ್ಧತಿಯನ್ನು ಕೇಳ್ಬೋದು. ಅಂದರೆ ಏನು ಮಾಡಬೇಕು ನೀವಿಲ್ಲಿ ಅದರ ರಚನೆಯನ್ನು ಕೂಡ ಬರಿಬೇಕಾಗುತ್ತೆ. ಯಾವುದಾದ್ರೂ ಈಗ ಉದಾಹರಣೆ ಕ್ಲೋರೋಪ್ರೋಪೇನ್ನ ರಚನೆಯನ್ನು ಬರೀರಿ, ರಚನಾ ಸೂತ್ರ ಅಂದಾಗ ಈ ರೀತಿ ರಚನೆಯನ್ನು ತೆಗಿಬೇಕಾಗುತ್ತೆ. ಸೂತ್ರವನ್ನು ಬರೀರಿ ಅಂತ ಕೇಳಿದಾಗ ಅದಕ್ಕೆ ಸೂತ್ರವನ್ನು ಬರಿಬೇಕಾಗುತ್ತೆ. ಹಾಗಾಗಿ ಇದಿಷ್ಟನ್ನು ನೀವೇನು ಮಾಡ್ಕೋಬೇಕು, ಸರಿ ಮಾಡಿ ನೋಡ್ಕೊಳ್ರಿ. ಇದೇ ಥರದ ಎಕ್ಸಾಂಪಲ್ಸೇ ನಿಮ್ಮ ಎಕ್ಸಾಮ್ಗಳಿಗೆ ಕೇಳ್ತಾರೆ. ಇನ್ನು ಭೌತಶಾಸ್ತ್ರ ಪಾರ್ಟಿಂದ ಕೂಡ ಟ್ವೆಂಟಿ ಸೆವೆನ್ ಮಾರ್ಕ್ಸ್ಗಳು ನಿಮಗೆ ಸಿಗ್ತವೆ. ಅದರಲ್ಲಿ ಮೊದಲೇ ಪಾಠ ಯಾವುದು? ವಿದ್ಯುತ್ ಶಕ್ತಿ. ಇದರಿಂದ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇದೆ, ನೆನಪಿರಲಿ ವಿದ್ಯಾರ್ಥಿಗಳೇ. ಎಂಟು ಮಾರ್ಕ್ಸ್ ಇದೆ, ಏಳರಿಂದ ಎಂಟು ಅಂಕಗಳು ಬರ್ತವೆ, ಒಂದು ಅಂಕ ಏರ್ಪೇರ್ ಆಗ್ಬೋದು. ಇನ್ನು ಇದರಲ್ಲಿ ಏನೇನೆಲ್ಲ ಕೇಳ್ಬೋದು ಹಾಗಿದ್ರೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಉತ್ತಮ ಯಾಕೆ ಅಂತ ಕೇಳ್ತಾರೆ. ಇದು hundred percent every time repeat ಆಗಿರುವಂಥ ಕ್ವಶನ್.
ಹೌದಾ? ಇನ್ನು ನೆಕ್ಸ್ಟ್ ವಿದ್ಯುನ್ಮಂಡಲದಲ್ಲಿ ಉಪಯೋಗಿಸುವ ಚಿಹ್ನೆಗಳು. ಇದರಲ್ಲಿ ಒಂದು ಅಂಕಕ್ಕೆ ಚಿಹ್ನೆಗಳು ಕೇಳ್ತಾರೆ, ಅದೊಂದು ಪಟ್ಟಿನೇ ಇದೆ, ಅದನ್ನು ನೀವು ಕಲ್ಕೋಬೇಕಾಗತ್ತೆ. ಇನ್ನು ಇದರಲ್ಲಿ ಓಮ್ ನಿಯಮ ವೆರಿ ವೆರಿ ಇಂಪಾರ್ಟೆಂಟ್. ಓಮ್ ನಿಯಮ ಹಾಗೂ ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ಕಲ್ಕೊಳ್ರಿ, ಜೊತೆಗೆ ಸೂತ್ರವು ಕೂಡ ನಿಮಗೆ ಬರಬೇಕಾಗತ್ತೆ. ಇನ್ನು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು, ಇದನ್ನು ಕೂಡ ಕೆಲವೊಂದು ಸಾರಿ ಮೂರು ಮಾರ್ಕ್ಸಿಗೆ ಕೇಳಿದರೆ, ಎರಡು ಮಾರ್ಕ್ಸಿಗೆ ಕೇಳಿದರೆ, ಇದು ಎರಡು ಅಂಕಕ್ಕೆ ಕೇಳ್ತಾರೆ. ಇನ್ನು ಇದಿಷ್ಟು ಆಯಿತು. ಇನ್ನು ನೆಕ್ಸ್ಟ್ ಪಾಠ ನೋಡಿ. ಇನ್ನು ಅದಕ್ಕೂ ಮೊದಲು ಅದರಲ್ಲಿ ಡೈಗ್ರಾಮ್ಸ್ಗಳು ಯಾವ್ದ್ಯಾವುದು ಅಂತ ಕೇಳಿದರೆ ಸರಳ ವಿದ್ಯುತ್ ಮಂಡಲದ ಡೈಗ್ರಾಮ್ ಇಂಪಾರ್ಟೆಂಟ್ ಆಗಿರುತ್ತೆ, ಅಥವಾ ಸರಣಿ ಕ್ರಮದಲ್ಲಿ ಜೋಡಿಸಿರುವ ರೋಧಕಗಳ ರೋಧ, ಸಮಾಂತರ ಕ್ರಮದಲ್ಲಿ ಜೋಡಿಸಿರುವ ರೋಧಕಗಳ ರೋಧ, ಈ ಮೂರು ಡೈಗ್ರಾಮ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದು ಸಾರಿ ಪ್ರಾಬ್ಲಮ್ ಕೂಡ ಕೇಳಬಹುದು, ಹೆಚ್ಚುವರಿ ಟೈಮ್ ಇದ್ದರೆ ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಪಾಠ, ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಿಂದ ಆರು ಅಂಕಗಳು ಬರ್ತವೆ. ಅದರಲ್ಲಿ ಫಸ್ಟ್ ಕ್ವಶನ್ ಏನಾಗಿರುತ್ತೆ, ಯಾವಾಗಲೂ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು ಹೀಗಾದರೂ ಕೇಳ್ಬೋದು, ಅಥವಾ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತ ಹೇಳಿ ಕೇಳ್ತಾರೆ ಎರಡು ಅಂಕಕ್ಕೆ. ಇನ್ನು ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಕೇಳ್ತಾರೆ, ಅಥವಾ ವಿದ್ಯುತ್ ಮೋಟಾರ್ ನಿಯಮ ಅಥವಾ ಬಲಗೈ ನಿಯಮ ಅಂತಲೂ ಕೇಳ್ಬೋದು. ಇವೆರಡು ಒಂದೇ, ಮೋಟಾರ್ ನಿಯಮ ಬಲಗೈ ನಿಯಮ, ಫ್ಲೆಮಿಂಗ್ನ ಎಡಗೈ ನಿಯಮ ಸಪ್ರೇಟು. ಇವೆರಡು ನಿಯಮಗಳಂತೂ ಫಿಕ್ಸ್ಡ್ ಕ್ವಶನ್, ನೆನಪಿರಲಿ, ಹಂಡ್ರೆಡ್ ಪರ್ಸೆಂಟ್ ಇವೆರಡರಲ್ಲಿ ಒಂದು ಯಾವುದಾದ್ರೂ ಬಂದೇ ಬರುತ್ತೆ. ಇದರಲ್ಲಿ ಒಂದು ಮಾರ್ಕ್ಸಿಗೂ ಕೇಳ್ತಾರೆ, ಜೊತೆಗೆ ಎರಡು ಮಾರ್ಕ್ಸಿಗೂ ಕೂಡ ಕೇಳ್ತಾರೆ. ಇನ್ನು ಮತ್ತೊಂದು ಡೈಗ್ರಾಮ್ ಇದೆ ಇದರಲ್ಲಿ, ಯಾವುದು ಒಂದು ನೇರವಾಹ ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿ. ಇದನ್ನು ಎರಡಿಲ್ಲ ಮೂರು ಅಂಕಗಳಿಗೆ ಕೇಳೇ ಕೇಳ್ತಾರೆ, ಡೆಫಿನೆಟ್ ಆಗಿ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್. ಇದನ್ನು ಬಿಟ್ಟರೆ ನೆಕ್ಸ್ಟು ಇಲ್ಲಿದೆ ನೋಡಿ ಕ್ವಶನ್ನು, ಓವರ್ಲೋಡ್ ಹೇಗೆ ಉಂಟಾಗುತ್ತದೆ, ತಪ್ಪಿಸುವ ಕ್ರಮಗಳನ್ನು ಬರೆಯಿರಿ. ಇನ್ನು ಭೂ ಸಂಪರ್ಕ ತಂತಿಯ ಕಾರ್ಯಗಳೇ ಕಾರ್ಯಗಳೇನು ಅಂತ ಹೇಳಿ ಕೇಳ್ತಾರೆ. ಇನ್ನು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಪಾಠದಲ್ಲಿ ಏಳು ಅಂಕಕ್ಕೆ ಬರುತ್ತೆ. ಪ್ರತಿಫಲನ ಹಾಗೂ ವಕ್ರೀಭವನದ ನಿಯಮಗಳು ಎರಡು ಮಾರ್ಕ್ಸಿಗೆ ಇಂಪಾರ್ಟೆಂಟ್, ಎರಡರಲ್ಲಿ ಒಂದು ಬರುತ್ತೆ. ಇನ್ನು ನಿಮ್ನ ಹಾಗೂ ಪೀನ ದರ್ಪಣದ ಉಪಯೋಗಗಳನ್ನು ಕೇಳ್ತಾರೆ. ಅದಾದಮೇಲೆ ವಕ್ರೀಭವನ ಸೂಚ್ಯಂಕದ ಮೇಲೆ ಒಂದು ಕ್ವಶನ್ ಇರುತ್ತೆ, ಅಥವಾ ಮಸೂರದ ಸಾಮರ್ಥ್ಯದ ಮೇಲಾದರೂ ಕ್ವಶನ್ ಇರ್ಬೋದು. ಇನ್ನು ಫೈವ್ ಮಾರ್ಕ್ಸಿಗೆ ಒಂದು ಕ್ವಶನನ್ನು ಕೇಳ್ತಾರೆ, ಫೋರ್ ಟು ಫೈವ್ ಮಾರ್ಕ್ಸ್ಗೆ, ಅಂದರೆ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಕೇಳ್ಬೋದು. ಇನ್ನು ಅಷ್ಟೇ ಅಲ್ಲದೆ ಇದರಲ್ಲಿ ಎರಡು ಮಾರ್ಕ್ಸಿಗೆ ಏನಾಗಿರುತ್ತೆ, ಈ ನಿಮ್ಮ ನಿಮ್ನ ದರ್ಪಣ ಹಾಗೂ ಪೀನ ಮಸೂರ ಏನಿದೆ ಅಲ್ವಾ, ಅದರಿಂದ ಎಕ್ಸಾಮಿಗೆ ರೇಖಾಚಿತ್ರಗಳನ್ನು ಕೇಳ್ತಾರೆ. ನೆನಪಿರಲಿ, ಹಿಂದಿನ ವೀಡಿಯೋಸ್ಗಳಲ್ಲಿ ನಾನು ತೋರಿಸಿದ್ದೇನೆ ಡಯಾಗ್ರಾಮ್ಸ್ಗಳನ್ನು ಕೂಡ, ಅವುಗಳನ್ನ ಸರಿ ಮಾಡಿ ನೋಡ್ಕೊಳ್ರಿ. ಅವುಗಳ ಸ್ವಭಾವ ಮತ್ತು ಗಾತ್ರಗಳನ್ನು ಕೇಳ್ತಾರೆ, ಪ್ರತಿಬಿಂಬ ಎಲ್ಲಿ ಮೂಡುತ್ತೆ ಅಂತ ಹೇಳಿ ಕೇಳ್ತಾರೆ. ಆ ಒಂದು ರೇಖಾಚಿತ್ರಗಳು ನಿಮ್ಮ ಎಕ್ಸಾಮಿಗೆ very very important, hundred percent ಒಂದು ಯಾವುದಾದ್ರೂ ಬಂದೇ ಬರುತ್ತೆ. ಇನ್ನು ನೆಕ್ಸ್ಟ್ ಪಾಠ ನೋಡ್ರಿ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಇದರಲ್ಲಿ ಆರು ಅಂಕಗಳಿಗೆ ಬರುತ್ತೆ. ಅದರಲ್ಲಿ ಸಮೀಪ ದೃಷ್ಟಿ ಹಾಗೂ ದೂರದೃಷ್ಟಿ ಡೆಫಿನೇಷನ್ ಕೇಳ್ಬೋದು ಅಥವಾ ವ್ಯತ್ಯಾಸಗಳನ್ನು ಕೇಳ್ಬೋದು. ಅವುಗಳನ್ನ ಸರಿಪಡಿಸೋಕೆ ಯಾವ ವಿಧಾನ ಅಂತ ಹೇಳಿ ಕೇಳ್ತಾರೆ. ನಾನೊಂದು ರೂಲ್ ಹೇಳಿದ್ದೆ ನಿಮಗೇನು, ಸ ನಿ ದ ಪ ಅಂತ ಹೇಳಿ, ಹೌದಾ? ಸ ಅಂದರೆ ಸಮೀಪ ದೃಷ್ಟಿ, ನಿ ಅಂದರೆ ನಿಮ್ನ ಅಂತ ಹೇಳಿ, ಇನ್ನು ದ ಅಂತ ಅಂದರೆ ದೂರದೃಷ್ಟಿ, ಅದಕ್ಕೆ ಪ ಅಂತ ಅಂದರೆ ಪೀನ ಮಸೂರ ಅಂತ ಹೇಳಿ, ಹೌದಾ? ಸ ನಿ ದ ಪ ನೆನ್ಪಿಟ್ಕೊಂಡ್ರೆ ಸವನ್ನು ಸರಿಪಡಿಸೋಕೆ ನೀ ಬೇಕು, ದ ಅನ್ನು ಸರಿಪಡಿಸೋಕೆ ಪ ಬೇಕು. ಅರ್ಥ ಆಗ್ತಿದೆ ಅಲ್ವಾ ವಿದ್ಯಾರ್ಥಿಗಳೇ? ಎಸ್. ಹಾಗಿದ್ರೆ ನೆಕ್ಸ್ಟ್ ಪ್ರಶ್ನೆ ಏನಾಗಿರ್ಬೋದು, ಅದರಲ್ಲಿ ಕಣ್ಣಿನ ಹೊಂದಾಣಿಕಾ ಸಾಮರ್ಥ್ಯ ಕೇಳ್ಬೋದು. ನಾವು ವಸ್ತುವನ್ನು ಆರಾಮ್ಸೆ ಹತ್ತಿರ ಹಿಡ್ಕೊಂಡು ನೋಡೋಕ್ಕೆ ಎಷ್ಟು ಸೆಂಟಿಮೀಟರ್ ಅಂತರದಲ್ಲಿರಬೇಕು ಅಂತೇಳಿ, ಆವಾಗ ಇಪ್ಪತ್ತೈದು ಅಂತ ಬರಿಬೇಕಾಗಿರುತ್ತೆ. ಇನ್ನು ಇದರಲ್ಲಿ ಕಾಮನ ಬಿಲ್ಲು ಹೇಗೆ ಉಂಟಾಗುತ್ತದೆ, ಈ ಕ್ವಶನ್ನು ತುಂಬ ಸರಿ ರಿಪೀಟ್ ಆಗಿದೆ, ಇಂಪಾರ್ಟೆಂಟು, ಈಸಿ ಇದೆ, ಕಲ್ಕೊಳ್ರಿ ನೀವು. ಇನ್ನು ಇದರಲ್ಲಿ ಮತ್ತೊಂದು ಕ್ವಶನ್ ನೋಡ್ಕೊಳ್ರಿ, ಇದು ಕೂಡ ಎಕ್ಸಾಮಿಗೆ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಆಗಿರುವಂಥ ಕ್ವಶನ್ನು. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ತೋರಿಸುವ ನ್ಯೂಟನ್ನ ಏನು ಮಾಡಬೇಕು, ಪ್ರಯೋಗವನ್ನು ವಿವರಿಸಬೇಕಾಗುತ್ತೆ. ಚಿತ್ರನೂ ಇದೆ, ಪ್ರಯೋಗನೂ ಇದೆ, ಅಲ್ಲೇ ಮಾಡ್ತಾರೆ, ವಿವರಣೆಯನ್ನು ಕೇಳ್ತಾರೆ. ಇದನ್ನು ಮಾತ್ರ ತಪ್ಪದೆ ನೋಡ್ಕೊಳ್ರಿ. ಯಾವುದ್ಯಾವುದು ಕಾಮನ ಬಿಲ್ಲು, ಇದೊಂದು ಕ್ವಶನ್ನು, ಸಮೀಪ ದೃಷ್ಟಿ, ದೂರದೃಷ್ಟಿ, ಇವುಗಳನ್ನು ಕರೆಕ್ಟ್ ಮಾಡಿ ಕಲ್ಕೊಳ್ರಿ. ಸಾಧ್ಯ ಆದರೆ ಕೂಡ ಇದರಲ್ಲಿ ಪ್ರಾಬ್ಲಮ್ಸ್ಗಳಿದ್ದಾವೆ, ಅವನು ನೋಡ್ಕೊಳ್ಳಿ. ಇನ್ನು ಈ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಟ್ವೆಂಟಿ ಏಯ್ಟ್ ಮಾರ್ಕ್ಸ್ ಇದೆ. ಅದರಲ್ಲಿ ಫಸ್ಟ್ ಚಾಪ್ಟರ್ ಯಾವುದು, ಜೀವಕ್ರಿಯೆಗಳು, ಅದರಿಂದ ಏಳು ಮಾರ್ಕ್ಸ್ಗಳು ಬರ್ತವೆ. ಏನೇನೆಲ್ಲ ಇಂಪಾರ್ಟೆಂಟು ಅನ್ನೋದಾದರೆ ಅಲ್ಲಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಇಂಪಾರ್ಟೆಂಟು. ಇನ್ನು ಮನುಷ್ಯನ ಹೃದಯದ ಛೇದನೋಟದ ಚಿತ್ರ, ನೆಫ್ರಾನ್ನ ರಚನೆ, ಈ ಮೂರು ಡೈಗ್ರಾಮ್ಗಳು ವೆರಿ ವೆರಿ ಇಂಪಾರ್ಟೆಂಟ್. ಹೇಳಿದ್ದೆ ನಾನು, ನಿಮ್ಮ ಎಕ್ಸಾಮಿಗೆ ಹೃದಯ ಅಥವಾ ಬ್ರೈನಲ್ಲಿ ನಾಲ್ಕರಿಂದ ಐದು ಅಂಕಗಳಿಗೆ ಒಂದು ಫಿಕ್ಸ್ ಕ್ವಶನ್, ಎರಡಲ್ಲಿ ಒಂದು ಪಕ್ಕ ಬಂದೇ ಬರುತ್ತೆ. ಇನ್ನು ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ, ಇದು ಒಂದರಿಂದ ಎರಡು ಅಂಕಗಳಿಗೆ ಕೇಳ್ತಾರೆ. ಆ ಪೂರ್ತಿಯಾಗಿ ಕಲ್ಕೊಳ್ರಿ ನೀವು, ಅದರಲ್ಲಿ ಯಾವ ರೀತಿ ಬೇಕಾದರೂ ಕ್ವಶನ್ಸನ್ನು ಅವರು ಕೇಳ್ಬೋದು. ಇನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಕುರಿತು ಕೇಳ್ತಾರೆ, ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಇಕ್ವೇಷನ್ನು, ಅದರಲ್ಲಿ ಏನೇನು ಪಾಯಿಂಟ್ಸ್ಗಳನ್ನು ಹೈಲೈಟ್ ಮಾಡಬೇಕು, ನಿಮ್ಮ ತರಗತಿಯಲ್ಲಿ ಬರ್ಸ್ಕೊಟ್ಟಿರ್ತಾರೆ, ಇದನ್ನು ಕೂಡ ಕಲ್ಕೊಳ್ರಿ. ಇವಿಷ್ಟು ಈ ಪಾಠಕ್ಕೆ ಸಂಬಂಧಪಟ್ಟಿರುವ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರ್ತವೆ, ಮರಿಬೇಡಿ. ಹೃದಯದ ಚಿತ್ರ ವೆರಿ ವೆರಿ ಇಂಪಾರ್ಟೆಂಟ್, ಅದೇ ರೀತಿ ನೆಫ್ರಾನ್ ಕೂಡ. ಇನ್ನು ನೆಕ್ಸ್ಟ್ ಪಾಠ ನಿಯಂತ್ರಣ ಮತ್ತು ಸಹಭಾಗಿತ್ವ, ಅದರಿಂದ ಏಳು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ನೆನಪಿರಲಿ, ಡಯಾಗ್ರಾಮ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡ್ರಿ. ಇದರಲ್ಲಿ ನಿಮಗೆ ಹನ್ನೆರಡರಿಂದ ಹದಿಮೂರು ಅಂಕಗಳು ಸಿಗ್ತವೆ. ಇಲ್ಲಿ ನೋಡಿ, ಈ ಪಾಠದಿಂದ ಮಾನವನ ಮಿದುಳು, ಇದು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಆಗಿರುವಂಥ ಕ್ವಶನ್. ಇದು ತಪ್ಪಿದರೆ ಹಾರ್ಟು. ನಿಮಗೆ ಗೊತ್ತಿದೆ ಸುಮಾರಷ್ಟು ಕ್ವಶನ್ಸ್ ಪೇಪರಲ್ಲಿ ಇದೇ ಕ್ವಶನ್ ಬಂದಿದೆ ಅಂತೇಳಿ. ಹಾಗಾಗಿ ಸರಿ ಮಾಡಿ ಬಿಡಿಸೋದನ್ನು ಕಲ್ಕೊಂಡು ಭಾಗಗಳನ್ನು ಕರೆಕ್ಟಾಗಿ ಗುರುತಿಸ್ರಿ. ಇನ್ನು ನರಕೋಶದ ಚಿತ್ರ ಕೂಡ ಇಂಪಾರ್ಟೆಂಟು, ಅದರಲ್ಲಿ ಸಂಸರ್ಗ ಅಂದ್ರೇನು ಅಂತ ಹೇಳಿ ಕೇಳ್ಬೋದು. ಇನ್ನು ಪ್ರಾಣಿ ಹಾರ್ಮೋನ್ಗಳು, ಸಸ್ಯ ಹಾರ್ಮೋನ್ಗಳು ಇದರಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದಾದ್ರೂ ಒಂದು ಹಾರ್ಮೋನ್ ಬಗ್ಗೆ ಬರಲಿಕ್ಕೆ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಪಾಠ ನಮ್ಮ ಪರಿಸರ, ಅದರಲ್ಲಿ ಮೂರು ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಏನೇನೆಲ್ಲ ಕೇಳ್ಬೋದು ಹಾಗಿದ್ರೆ, ನೋಡಿ ಮಕ್ಕಳೇ, ಇದರಲ್ಲಿ ಓಝೋನ್ ಪದರ ಎಂದರೇನು ಅಂತ ಕೇಳ್ಬೋದು, ಅದು ಹಾಳಾಗಲಿಕ್ಕೆ ಕಾರಣ ಏನು, ಅದರಿಂದ ಏನೇನು ಪರಿಣಾಮಗಳು ಉಂಟಾಗ್ತಿರ್ತವೆ ಹಾಗೂ ಅವುಗಳನ್ನು ಸುಧಾರಿಸಲು ಅಂದರೆ ಅದನ್ನು ತಡೆಗಟ್ಟಲು ನಾವು ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ಕೇಳ್ತಾರೆ. ಒಟ್ಟಾರೆಯಾಗಿ ಓಝೋನ್ ಮೇಲೆ ಒಂದು ಕ್ವಶನ್ ಅಂತೂ ಫಿಕ್ಸ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡ್ರಿ, ಆಹಾರ ಸರಪಳಿ ಅಂದ್ರೇನು, ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಬೇರೆ ಬೇರೆ ರೀತಿಯ ಸಸ್ಯಾಹಾರಿಗೆ ಉದಾಹರಣೆ ಕೇಳ್ಬೋದು ಅಥವಾ ಮಾಂಸಾಹಾರಿ ಕೇಳ್ಬೋದು. ಯಾವುದೇ ರೀತಿ ಕೊಟ್ಟರು ನೀವೇನು ಮಾಡಬೇಕು, ಆಹಾರ ಸರಪಳಿಗೆ ಒಂದು ಎಕ್ಸಾಂಪಲನ್ನು ಬರಿಬೇಕಾಗತ್ತೆ. ಇನ್ನು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಪಾಠದಿಂದ ಆರು ಅಂಕಗಳಿಗೆ ಬರುತ್ತೆ. ಅದರಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ, ಹೂವಿನ ನೀಳಛೇದ ನೋಟ ಇಂಪಾರ್ಟೆಂಟ್ ಡಯಾಗ್ರಾಮ್ಗಳಾಗಿರ್ತವೆ. ಎರಡು ಅಂಕಕ್ಕೆ ಇಲ್ಲ ಕೆಲವೊಮ್ಮೆ ಮೂರು ಅಂಕಕ್ಕೆ ಕೇಳ್ಬೋದು. ಇನ್ನು ಮಗುವಿನ ಲಿಂಗ ನಿರ್ಧರಣೆಗೆ ತಂದೆಯೇ ಕಾರಣ ಸಮರ್ಥಿಸಿ, ಇದಂತೂ ಎವ್ರಿ ಟೈಮ್ ಬಂದಿದೆ. ಸೊ ನೈಂಟಿ ಪರ್ಸೆಂಟ್ ಈ ಕ್ವಶನ್ಸು ಇದ್ದೇ ಇರುತ್ತೆ. ಇನ್ನು ಗರ್ಭ ನಿರೋಧಕ ವಿಧಾನಗಳು ಯಾವ್ದ್ಯಾವುದು ಅನ್ನೋದನ್ನು ಕೇಳ್ತಾರೆ. ಇನ್ನು ಒಂದು ಅಂಕಕ್ಕೆ ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು ಯಾವುದಾದ್ರೂ ಕೇಳ್ಬೋದು ಅಥವಾ ನೀವೇ ಬ ನೀವೇ ಬರೀರಿ ಅಂತ ಕೂಡ ಕೇಳ್ತಾರೆ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಿರೋದು ಈ ಪಾಠಕ್ಕೆ. ಇನ್ನು ನೆಕ್ಸ್ಟ್ ಪಾಠ ಯಾವುದು, ಅನುವಂಶೀಯತೆ. ಈ ಅನುವಂಶೀಯತೆ ಪಾಠದಿಂದ ಐದು ಅಂಕಗಳಿಗೆ ಬರುತ್ತೆ. ಅದರಲ್ಲಿ ಫಸ್ಟ್ ಕ್ವಶನ್ ಏನಾಗಿರ್ಬೋದು ನಿಮಗೆ, ಮೆಂಡೆಲ್ರವರು ತಮ್ಮ ಪ್ರಯೋಗಗಳಿಗೆ ಬಟಾಣಿ ಸಸ್ಯಗಳನ್ನ ಏಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಕೇಳ್ಬೋದು. ಇನ್ನು ಏಕತಳೀಕರಣ ಎಂದ್ರೇನು, ಅದಕ್ಕೆ ಚಕ್ಕರ್ ಬೋರ್ಡ್ ಹಾಕಿ, ಈಸಿ ಇದೆ ಚಕ್ಕರ್ ಬೋರ್ಡು, ದಯವಿಟ್ಟು ಬಿಟ್ಟು ಬರಬೇಡ್ರಿ. ಇನ್ನು ದ್ವಿತಳೀಕರಣ ಎಂದ್ರೇನು, ಅದಕ್ಕೆ ಚಕ್ಕರ್ ಬೋರ್ಡನ್ನು ರಚಿಸಿ, ಜೊತೆಗೆ ಅದರ ಜೀನ್ ಟೈಪ್ ಅಂದರೆ ಅನುಪಾತವನ್ನು ಬರ್ಲಿಕ್ಕೆ ಕೇಳ್ತಾರೆ, ವ್ಯಕ್ತರೂಪ ಅನುಪಾತ ಕೇಳ್ತಾರೆ, ಜೀನ್ ನಮೂನೆ ಅನುಪಾತ ಕೇಳ್ತಾರೆ. ಎರಡೂ ರೀತಿಯಾದದ್ದನ್ನು ಕೂಡ ನೀವು ಕರೆಕ್ಟಾಗಿ ನೋಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ಈ ಥರದ ಕ್ವಶನ್ಸ್ಗಳನ್ನ ನಾವು ಇಷ್ಟೊತ್ತು ಏನು ಡಿಸ್ಕಸ್ ಮಾಡಿದ್ವಲ್ಲ, ಅವು ಯಾವ ಕ್ವಶನ್ಸನ್ನು ನೀವೇನು ಮಾಡಬೇಡಿ, ಬಿಟ್ಟು ಬರಬೇಡಿ. ನೀವು ಇಷ್ಟನ್ನು ಕರೆಕ್ಟಾಗಿ ಓದಿದರೆ ಪಕ್ಕ ಹೇಳ್ತೀವಿ, ಈ ಎಕ್ಸಾಮಲ್ಲಿ ನೀವು ಖಂಡಿತ ಡೆಫಿನೆಟಾಗಿ ಪಾಸ್ ಆಗ್ತೀರಾ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಆದರೆ ತಪ್ಪದೇ ನೀವೇನು ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕಾಗಿ thank you. ಮತ್ತು ಏನೇ ಒಂದು ನಿಮಗೆ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ನಿಮಗೆ ಕೀ ಉತ್ತರಗಳು ಬೇಕಾಯಿತು ಅಂದರೆ ಹಿಂದಿನ ವಿಡಿಯೋಗಳನ್ನು ಸ್ಕ್ರೋಲ್ ಮಾಡಿ ನೋಡಿ, ಅದರಲ್ಲಿ ಡೀಟೇಲಾಗಿ ಆನ್ಸರ್ಗಳು ಸಿಗ್ತಾ ಹೋಗ್ತವೆ. ಎಲ್ಲರಿಗೂ ಎಕ್ಸಾಮಿಗೆ all the best. Thank you.